ಪ್ರಾಮುಖ್ಯತೆಯನ್ನು ಕೊಡ್ತಿರೋ ಹಾಗೆ ಈ ಜನಗಣತಿಯ ಸಂದರ್ಭದಲ್ಲಿ ತಾವು ಪ್ರತಿಯೊಬ್ಬರು ತಮ್ಮ ಕರ್ತವ್ಯ, ಜವಾಬ್ದಾರಿ, ಮುಂದಿನ ಭವಿಷ್ಯ ಅರಿವನ್ನ ಮೂಡಿಸುವ ಮುಖಾಂತರ ತಾವು ಹೊರಗಿನ ಇರ್ಬೋದು, ಈ ತಾಲೂಕಿನ ಒಳಗಡೆ ಇರ್ಬೋದು, ಎಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ, ತಾಲೂಕಿಗೆ ಬಂದಂತ ಸಂದರ್ಭದಲ್ಲಿ ಜನ ಜನಗಣತಿಯ ಸಂದರ್ಭದಲ್ಲಿ ತಾವು ತಮ್ಮ ಊರುಗಳಲ್ಲಿ ಇದ್ದು ಹಾಜರಿದ್ದು ಮಡಿವಾಳ ಜನಗಣತಿಯಲ್ಲಿ ಅವಕಾಶ ಕೊಟ್ಟಿರಂತ ಅವಕಾಶವನ್ನ ಸದುಪಯೋಗ ಪಡಿಸಬೇಕಾಗಿ ವಿನಂತಿ. ಈ ಸಮಯವನ್ನ ಬಿಟ್ರೆ ದಯವಿಟ್ಟು ಮತ್ತೊಂದು ಸಾರಿ ಜನಗಣತಿ ಮಾಡಲು ಸರ್ಕಾರ ಆದೇಶಿಸಲ್ಲ. ಈ ಸಂದರ್ಭವನ್ನ ತಾವು ಬಹಳ ಮುಖ್ಯವಾದ್ದು, ತಾವು ಮತ ಚುನಾವಣೆ ಹೆಂಗ ನೀವು ಭಾಗವಹಿಸ್ತಿರೋ ಅದಕ್ಕಿನ್ನ ಬಹಳ ಪ್ರಮುಖವಾದ ವಿಚಾರ. ಈ ಸಂದರ್ಭವನ್ನು ತಾವು ಸುವರ್ಣಾವಕಾಶವೆಂದು ತಿಳಿದು ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಬೇಕಾಗ್ತದೆ. ಕಾರಣ, ಮಡಿವಾಳ ಜನಾಂಗವನ್ನ ಹಿಂದುಳಿದ ಜಾತಿಯಲ್ಲಿ ನೂರ ಏಳು ಜಾತಿಗಳಿರ್ತಕ್ಕಂಥ ಬಲಾಢ್ಯ ಸಮುದಾಯಗಳು ಇವತ್ತು ರಾಜಕೀಯ ಹಿಡಿತವನ್ನು ಸಾಧಿಸಿ ಮಡಿವಾಳ ಜನಾಂಗವನ್ನ ಅಲ್ಪಸಂಖ್ಯಾತರಿಗಿಂತ ಆರು ಲಕ್ಷ ಅಂತ ಅಂದಾಜು ಬಿಟ್ಟ ನಮೂದೀಕರಿಸ್ತಾ ಇರ್ತಾರೆ. ನಮೂದಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆರು ಲಕ್ಷ ನಾವು ಇರೋದಲ್ಲ, ಸುಮಾರು ರಾಜ್ಯದಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಮಡಿವಾಳ ಜನ ಇದ್ದೀವಿ. ಅದನ್ನ ಸ್ವಾಧೀನಪಡಿಸುವಂತ ಸಂದರ್ಭ ಇವತ್ತು ನಮ್ಗೆ ಒದಗಿ ಬಂದೈತೆ. ಅದನ್ನ ಸದುಪಯೋಗ ಪಡಿಸಬೇಕು ಅಂತಂದ್ರೆ ತಾವೆಲ್ಲರೂ ಈ ಜನ ಜನ ಜನಗಣತಿಯ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಸಕ್ರಿಯವಾಗಿ ಇದನ್ನ ಯಶಸ್ಸು ಮಾಡಬೇಕಾಗ್ತದೆ. ಬಲಾಢ್ಯರಾದಂತ ರಾಜಕೀಯ ಇರ್ತಕ್ಕಂಥ ನಾಲ್ಕಾರು ಜಾತಿಗಳು ಬಿಟ್ರೆ ಮಡಿವಾಳ ಜಾತಿಗಳು ಇವತ್ತು ಯಾವುದೇ ಕಂಡ ರಾಜಕೀಯ ಅಸ್ತಿತ್ವದಲ್ಲಿಲ್ಲ. ರಾಜಕೀಯ, ಶೈಕ್ಷಣಿಕ, ಉದ್ಯೋಗ ಈ ದೃಷ್ಟಿಯಿಂದ, ಭವಿಷ್ಯದ ದೃಷ್ಟಿಯಿಂದ ತಾವುಗಳು ಮುಂದೆ ಬರ್ತಕ್ಕಂಥ ಒಳ ಮೀಸಲಾತಿ ಸಮೇತ ಆದ್ರೂ ಸಮೇತ ನಾವು ಮಡಿವಾಳ ಜನಾಂಗ ಈ ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆ ಇದ್ದೀವಿ, ಈ ತಾಲೂಕಲ್ಲಿ ಜನಕ್ಕೆ ಜನಸಂಖ್ಯೆ ಇದ್ದೀವಿ ಅನ್ನೋದನ್ನ ಮನದಟ್ಟು ಮಾಡಿ ಸರ್ಕಾರಕ್ಕೆ ನಾವು ಸರಿಯಾದ ಅಂಕಿ ಅಂಶವನ್ನು ಕೊಡಬೇಕಾದ್ರೆ ತಾವೆಲ್ಲ ಮಡಿವಾಳರು ಇವತ್ತು ಈ ಜನಗಣತಿಯಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಮಾಡಬೇಕಾಗ್ತದೆ. ತಾವು ಮಡಿವಾಳ ಜನಾಂಗ ಬಂಧುಗಳು ದೊಡ್ಡಬಳ್ಳಾಪುರದಲ್ಲಿ ಈ ಜನಗಣತಿ ಮಾಡಿದ ಸಂದರ್ಭದಲ್ಲಿ ತಮ್ಮ ಮನೆ ಬಾಗಿಲಿಗೆ ಬಂದಂತ ಜನಗಣತಿದಾರರಿಗೆ ತಾವು ನಮೂದಂತ ದಾಖಲಾತಿಯ ಒಂದು ಫಾರಂನಲ್ಲಿ ಭರ್ತಿ ಮಾಡಾದ್ಮೇಲೆ ತಾವು ಅದನ್ನ ಒಂದು ಅರ್ಜಿ ಫಾರಂ ತಾವು ಫೋಟೋ ಶೂಟ್ ಮಾಡ್ಕೊಬೇಕು. ಕಾರಣ, ನಾಳೆ ಒಂದು ದಿವಸ ಇಲ್ಲೂ ಸಮೇತ ಜನಗಣತಿ ಆದಾಗ ಸಮೇತ ಇಲ್ಲಿ ತಪ್ಪು ಮಾಹಿತಿ ಬಂದಾಗ ನಮ್ಮ ಹತ್ರ ದಾಖಲಾತಿಗಳನ್ನು ಇಡೀ ತಾಲೂಕಿನ ಸಂಗ್ರಹಣೆ ಮಾಡ್ತೀವಿ. ಈ ಸಂಘದ ವತಿಯಿಂದ ಸಂಗ್ರಹಣೆ ಮಾಡಿ ಜನಗಣತಿ ಸರ್ಕಾರ ಮಾಡಿದ್ದು ತಪ್ಪಾಗಿದ್ದರೆ ನಾವು ಅದನ್ನ ಮುಂದಿನ ಹೋರಾಟಕ್ಕೆ ಇದು ದಾರಿ ಆಗ್ತದೆ. ಇದನ್ನು ತಾವು ದಯವಿಟ್ಟು ಮನವರಿಕೆ ಮಾಡಿಕೊಂಡು ಇಡೀ ದೊಡ್ಡಬಳ್ಳಾಪುರ ತಾಲೂಕಿನ ಮಡಿವಾಳ ಸಮಾಜದ ಬಂಧುಗಳು ಈ ಜನಗಣತಿ, ಜಾತಿ ಜನಗಣತಿಯ ಸಂದರ್ಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಾಲೂಕಿನ ಮಡಿವಾಳ ಜನಾಂಗದ ಪರವಾಗಿ ದೊಡ್ಡಬಳ್ಳಾಪುರ ತಾಲೂಕು ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಂತ ಎಚ್ ಆರ್ ಮುನಿಶಾಮಯ್ಯನವರು ಹಾಗೂ ಉಪಾಧ್ಯಕ್ಷ.